ಎಷ್ಟು ಒಂದು ಡಿಗ್ರಿ ಇರ್ಬೇಕು ಅನ್ಸುತ್ತೆ. ಒಳಗಡೆ thirty thirty eight degree forty degree ಇದೆ.
ಹೆಚ್ಚಾಯ್ತು ಹೊರಗೆ ಹೋದ್ರೆ.
ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಅಲ್ಲ ಅವಾಗ.
ಹೌದು, ತುಂಬಾ ಮೂವೀಸ್ ಅಲ್ಲಿ ಶೂಟ್ ಮಾಡಿದ್ದಾರೆ.
ಏನಾಗಿದೆ ಆ್ಯಕ್ಚುಲಿ?
ಗುಲಾಶಯ ಫೇಮಸ್ ಅಂತೆ. ನಮ್ಮೂರೆಲ್ಲ ಗೊಯ್ ಅಂತ ಹೋಗುತ್ತೆ, ನಂಗೆ ಹೋಗ್ತಾ ಇಲ್ಲ ನಿಧಾನ.
ನಮ್ಮೂರ್ ಕಡೆ ಎಲ್ಲ ಫಾಸ್ಟ್ ಇರುತ್ತೆ ಆಮೇಲೆ.
ಯುರೋಪಲ್ಲೇ ಸೆಕೆಂಡ್ ಮೋಸ್ಟ್ ಬ್ಯೂಟಿಫುಲ್ ಟ್ರಾಮ್ ರೂಟಲ್ಲಿ ಇದ್ದೀವಿ. ಜಯ ಆಂಜನೇಯ ಹೋಗು.
ಇಲ್ಲ, ಫಸ್ಟ್ ನಡೆಯೋದೇ ಕಲಿಬೇಕಂತ.
ಇದು
ಬಾ, ಯಾರು ನೋಡಲ್ಲ ಬಾ, ನಿನಗೆ ಸುಮ್ಮನೆ ಬಾ. ಹಾಗಾದ್ರೆ ನೀನು ಟೆನ್ ತೌಸಂಡ್ ನೋಟ್ ನೋಡಿದ್ಯಾ?
ಟೆನ್ ತೌಸಂಡ್ ನೋಟ.
ಏನು ಈ ವೆದರ್ಗೆ ಏನು ಕುಡಿದ್ರು ಪರವಾಗಿಲ್ಲ, ಬರೀ ಫ ಒಂದೇ ಸ್ಪಾಟ್ ನೋಡಿದೀವಿ. ಅವಾಗೆ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೀಯಲ್ಲ.
ಈ ಚಳಿ ರೀ ನನ್ನ ಕೈಲಿ.
ಇವಳು ನೋಡಿದ್ರೆ ಡಾಂಬರ್ ಕೆಲಸ ಮಾಡೋದು ಶೂ ತಗೊಂಬಂದಿದ್ದಾಳೆ. ಇವತ್ತೇನೋ ಕಾರ್ ಶೋ ಇದ್ದಂಗಿದೆ ಆಮೇಲೆ.
ಹೌದು,
ನಾನು ಅವಾಗೆ ರೆಡಿ ಆಗೋ ಆಯಿತು. ಏಳು ದಿನ ನಡೀತಾ ಇದೆ. ಎಷ್ಟೊತ್ತಮ್ಮಿನ್ನ?
ಟೂ ಮಿನಿಟ್ಸ್. ಇದೆಲ್ಲ ಓಕೆನಾ ನೋಡು ರೀ, ಇಯರಿಂಗ್ಸ್ ಓಕೆನಾ?
ಹ್ಞೂ, ಎಲ್ಲ ಚೆನ್ನಾಗಿದೆ ಬಾಮಿ.
ಇದು
ಬಾ, ಯಾರು ನೋಡಲ್ಲ ಬಾ, ನಿನಗೆ ಸುಮ್ಮನೆ ಬಾ ಹಾಕ್ಕೊಂಡು.
ಮ್ಯಾಚ್ ಆಗ್ತೈತಾ?
ಚೆನ್ನಾಗಿದೆ ಬಿಡು, ಎಲ್ಲ ಚೆನ್ನಾಗಿದೆ ಬಾ.
ಓಕೆ, ಇನ್ನೇನಿಲ್ಲ, ಶೂ ಹಾಕೊಳ್ಳೋದು ಹೋಗೋದು ಅಷ್ಟೇ.
ಹ್ಞೂ, ನಾನು ಅವಾಗೇ ರೆಡಿಯಾಗಿ ಅರ್ಧ ತಾಸು ಆಗೋಯ್ತು. ಲೇಟ್ ಆದರೆ ಕಷ್ಟ ಅಮ್ಮಿ, ಬಾ.
ಡೇ ಟು ರೆಡಿ ಆದ್ವಿ, ಇವಾಗ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ನಾಲ್ಕೈದು ಸೈಟ್ ನೋಡ್ಕೊಂಡಿದ್ದೀವಿ. ಒಂದು ಫೇಮಸ್ ಬ್ರಿಡ್ಜ್ ಅದು ಒಂದು ನೋಡ್ಬೇಕು ಅನ್ಕೊಂಡಿದ್ದೀವಿ. ಆಮೇಲೆ ಏನಾರು ಇಂಟ್ರೆಸ್ಟಿಂಗ್ ಅಂದರೆ ಆ್ಯಸ್ ಯೂಶುವಲ್ ಅಲ್ಲಿ ಹೋಗಿ ನೋಡ್ತೀವಿ ಅಲ್ವಾ?
ಹೋಗೋಣ. ಎಷ್ಟಿದೆ ಟೆಂಪ್ರೇಚರು? ಟೂ ಡಿಗ್ರಿ ಏನಿದೆ ಮೋಸ್ಟ್ಲಿ ಹೊರಗಡೆ.
ಹೌದು,
ಜಾಕೆಟ್ ಎಲ್ಲ ಇಟ್ಕೋಬೇಕು.
ಜಾಕೆಟ್ ಇಟ್ಕೊತೀನಿ.
ನಾನಿವಾಗ ಹಂಗೇರಿ ಕ್ಯಾಪಿಟಲ್ ಬುಡಾಪೆಸ್ಟಲ್ಲಿದ್ದೇನೆ. ಇವಾಗ ತಾನೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿದೆ. ಅಮ್ಮಿ, ಯಾವಾಗಲ ಯಾವಾಗಾದ್ರೂ ನೀನು ಟೆನ್ ತೌಸಂಡ್ ನೋಟ್ ನೋಡಿದ್ಯಾ?
ಹಾಂ, ಏನು ಕಿರಣ್? ಟೆನ್ ತೌಸಂಡ್ ನೋಟು ಇಲ್ಲ ಕಿರಣ್, ನೋಡಿಲ್ಲ.
ಇವಾಗ ತಾನೇ ನಾನು ತರ್ಟಿ ಯೂರೋಸ್ ಅಷ್ಟೇ ಎಕ್ಸ್ಚೇಂಜ್ ಮಾಡಿದೆ.
ಹ್ಞೂ ಹಾಂ,
ನನಗಿಂದು ಒಂದೇ ನೋಟ್ ಕೊಟ್ಟಿದ್ದಾನೆ ಹಂಗೇರಿಯನ್ ಫೋರ್ ಹಿಡ್ದು ಟೆನ್ ತೌಸಂಡ್.
ಓ ಹೌದಲ್ಲಪ್ಪ, ಟೆನ್ ತೌಸಂಡ್ ನಾನು ಫಸ್ಟ್ ಟೈಮ್ ನೋಡ್ತಿರೋದು.
ಹೆಂಗಿದೆ ನೋಡು. ನಾನು ಯಾವತ್ತೂ ನೋಡಿ, ನಾನು ಫಸ್ಟು ಇದು ಕೊಟ್ಟಿದ ತಕ್ಷಣ ನನಗೆ ತಲೆ ಕೆಟ್ಟೋಯ್ತು, ಹೆಂಗಪ್ಪ ಚೇಂಜ್ ಮಾಡಿಸೋದು ಏನನ್ನ ತಗೊಂಡ್ರೆ ಅಂತ ಅಂತ ಅಂದ್ಕೊಂಡೆ.
ಹಾಂ ಹಾಂ
ಆಮೇಲೆ ಅಲ್ಲಿ ಮಾರ್ಕೆಟಲ್ಲಿ ನೋಡಿದ್ರೆ ಎಲ್ಲ ಸಿಂಪಲ್ ಸಿಂಪಲ್ ಗ್ರೋಸರೀಸು, ಚಿಕ್ಕ ಚಿಕ್ಕ ಗ್ರೋಸರೀಸ್ನು two thousand thousand five hundred three hundred ಆ ಥರ ಇದೆ ಇಲ್ಲಿ ಕರೆನ್ಸಿಯಲ್ಲಿ.
ಹಾಂ ಹಾಂ ಅದಕ್ಕೆ ಹತ್ತು ಸಾವಿರ ನೋಟ್ ಕೊಟ್ಟ ನಾನು.
ಅದಕ್ಕೆ ಹತ್ತು ಸಾವಿರ ಕೊಟ್ಟಿದ್ದಾನೆ. ಅಂದರೆ ಇದೆಲ್ಲ ಕಾಮನ್ ಅನಿಸುತ್ತೆ ಇಲ್ಲಿ ದೊಡ್ಡ ದೊಡ್ಡ ನೋಟ್ಗಳು.
ಹಾಂ ಹೌದಪ್ಪ, ಹೈಯೆಸ್ಟ್ ಎಷ್ಟು ನೋಟ್ ಆಯ್ತು ನೋಡ್ಬೇಕು ತಡಿ ಸೆಕೆಂಡ್.
ಅದು ನನಗೂ ಗೊತ್ತಿಲ್ಲ, ಚೆಕ್ ಮಾಡಬೇಕು.
ಹಾಂ ಹಾಂ, ಸ್ಯಾಲ್ರಿ ಎಲ್ಲ ಹೆಂಗಿರುತ್ತಪ್ಪ ಮತ್ತೆ?
ಸ್ಯಾಲ್ರಿ ಇರುತ್ತೆ, ಲಕ್ಷಗಟ್ಟಲೆ ಇರುತ್ತೆ ಅನಿಸುತ್ತೆ ನನ್ನ ಅನ್ಸೋ.
ಹಾಂ ಹೌದು, ತುಂಬ ಚೆನ್ನಾಗಿ.
ಇಲ್ಲಿ ಮೆಟ್ರೋ ಸ್ಟೇಷನ್ಸ್ ಮಾತ್ರ ಎಷ್ಟು ನೀಟಾಗಿದೆ ನೋಡಿ ಬುಡಪೆಸ್ಟಲ್ಲಿ.
ಹೌದು, ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು.
ಮೆಟ್ರೋನು ತುಂಬ ಚೆನ್ನಾಗಿದೆ, ನೀಟಾಗಿದೆ, ಸ್ಟೇಷನ್ಸು ನೀಟಾಗಿದೆ.
ಹೌದು ಹೌದು, ಸಿಟಿನೂ ತುಂಬ ಚೆನ್ನಾಗಿದೆ ಕಿರಣ್.
ಹೌದು
because ನಾವು ಚೂಸ್ ಮಾಡ್ಬೇಕಾದ್ರೆ ನೌಕರಿ ನಾ ಇಬ್ರು ಬ್ಯುಸಿ ಇದ್ವಿ, ಬೇರೆ ಎಲ್ಲಾರ ಪ್ಲಾನ್ ಮಾಡೋಕ್ಕಾಗಿಲ್ಲ.
ಹೌದು
ಸರಿ ಸುಮ್ಮನೆ ಚಿಲ್ ಮಾಡಕ್ಕೆ ಹೋಗೋಣ, ಹತ್ರ ಇರೋದಂತ ಬುಡಾಪೆಸ್ಟ್ ಚೂಸ್ ಮಾಡಿದ್ವಿ.
ಹ್ಞೂ ಹೌದು.
Because ಪ್ರಾಪರಾಗಿ ಪ್ಲಾನ್ ಮಾಡೋಷ್ಟು ಟೈಮ್ ಇರಲಿಲ್ಲ ಇಬ್ರಿಗೂ. ಬಟ್ ಒಂದ್ಮೇಲೆ ಇವಾಗ ಅನಿಸ್ತೈತಲ್ವ ಮಸ್ ವರ್ತ್.
ವಾಹ್, ಇದು ಯಾವುದೋ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಏನು ಒಂದು ಹಂಡ್ರೆಡ್ ಮೀಟ್ರ್ ಮೇಲೆ ಇದೆ ಅನಿಸುತ್ತೆ ಇದು ಎಸ್ಕಲೇಟ್ರು. ಹೋಗೋಕ್ಕೆ ಒಂದು ಎರಡು ನಿಮಿಷ ಬೇಕನ್ಸುತ್ತೆ ಇದು.
ಎಷ್ಟುದ್ದ ಇರ್ಬೋದು ಕಿರಣ್ ಇದು?
ಆಮೇಲೆ ನಾವು ಪ್ರಾಗಲ್ಲೇ ದೊಡ್ಡದು ಅಂದ್ಕೊಂಡಿದ್ದೆ ಆಮೇ, ಅಯ್ಯ ಆರಾಮಾಗಿ ದೊಡ್ಡದಿದೆ ಇದು.
ಹೌದು, ಪ್ರಾಗಿನ ದೊಡ್ಡದೈತಲ್ಲ, ಬಟ್ ಅದು ಫಾಸ್ಟ್ ಇರುತ್ತೆ.
ಸ್ವಲ್ಪ ಸ್ಪೀಡ್ ಜಾಸ್ತಿ ನಮ್ಮದು, ಇಲ್ಲಿ ಸ್ವಲ್ಪ ಕಡಿಮೆ, ಯಾಕಂದರೆ ಲೆಂತ್ನು ಹಂಗೆ ಇದೆ ಅಲ್ಲ ಇದು, ಮತ್ತೆ ಅದಕ್ಕೋಸ್ಕರ ಇರ್ಬೋದು.
ಹಾಂ ಹಾಂ ಹೌದು
ಹ್ಞೂ ಹೋಗೋಕ್ಕೆ ಒಂದು ಎಂಡಿಂದ ಒಂದು ಎಂಡಿಗೆ ಒಂದು ಟೂ ಮಿನಿಟ್ಸ್ ಆಗುತ್ತೆ ಏನಿದು.
ಹೌದು.
ಹಾಂ,
ನಾವು ನೆಕ್ಸ್ಟ್ ವ್ಯೂ ಪಾಯಿಂಟ್ ಬಂದ್ಬಿಟ್ಟು.
ಫಿಶರ್ಮೆನ್ಸ್ ಬ್ಯಾಸ್ಟನ್ ವ್ಯೂ ಪಾಯಿಂಟ್ ಅಂತ. ಇಲ್ಲಿಂದ ದಾನುಬೆ ರಿವರ್ ಮತ್ತು ಪಾರ್ಲಿಮೆಂಟ್ ಕಾಣುತ್ತೆ. ಇದು ತುಂಬಾ ಫೇಮಸ್ ಆ್ಯಕ್ಚುಲಿ, ತುಂಬ ಕ್ರೌಡ್ ಇದೆ ಇದು. ಫೋಟೋ ಸ್ಪಾಟ್ ಅಂತ ಇದು. ಇದು ಮ್ಯಾಥ್ಯೂಸ್ ಚರ್ಚ್ ಅಮ್ಮೆ ಇದು, ಅದ್ರ ಹಿಂದ್ಗಡೆನೇ ಇರೋದು.
ಹ್ಞೂ ಹ್ಞೂ
ಅಲ್ಲೊಂದು ಸೆವೆನ್ ಟವರ್ಸ್ ಇದೆ ಅಲ್ಲ, ಅಲ್ಲಿ ಚಿಕ್ಕ ಚಿಕ್ಕದೊಂದು ಸೆವೆನ್ ಟವರ್ಸ್ ಇದೆ ಅಲ್ಲ, ಒನ್ ಟೂ ತ್ರೀ ಆ ಥರ ಸೆವೆನ್ ಇದೆ ಅಂತೆ.
ಹಾಂ ಹಾಂ ಹ್ಞೂ
ಅದೇನೋ ಯಾವುದೋ ಟ್ರೈಬ್ಗೇನೋ ಸಿಂಬಲೈಸ್ ಮಾಡುತ್ತೆ ಇದು.
ಹ್ಞೂ
ಇದು ನೈನ್ಟೀನ್ ಸೆಂಚುರಿಯಲ್ಲಿ ಇದು ಮಾಡಿದ್ದು, ಎಸ್ಟಾಬ್ಲಿಷ್ ಮಾಡಿದ್ದಿದೆ. ಇಲ್ಲಿ ಸುತ್ತಮುತ್ತ ಸ್ಟ್ರೀಟ್ಸ್ ಚೆನ್ನಾಗಿದೆ ನೋಡೋಣ ಆ್ಯಕ್ಚುಲಿ.
ಹೌದು, ತುಂಬ ಚೆನ್ನಾಗಿದೆ. ಇಲ್ವಾ ಇಲ್ಲಿ ಕಿರಣ್ ಅದು ತೋರಿಸು, ಅಲ್ಲಿ ನೋಡಿ, ಅದೇ ಹಂಗೇರಿಯನ್ ಫ್ಲಾಗ್.
ಏನು ಹಂಗೇರಿಯನ್ ಫ್ಲ್ಯಾಗ? ಅದು ಇನ್ನೊಂದು ಫ್ಲ್ಯಾಗ್ ಯಾವ್ದು ಮತ್ತೆ?
ಹಾಂ, ಅದು ಯುರೋಪ್ ಯೂನಿಯನ್ದು.
ಯುರೋಪ್ ಯೂನಿಯನ್ದು.
ಹಾಂ,
ಹ್ಞೂ
ತುಂಬ ಚೆನ್ನಾಗಿದೆ ವ್ಯೂ. ಫೋಟೋ ತಗೊಬೇಕಂತ ಅನಿಸ್ತೈತೆ ನನಗೆ, ಬಟ್ ಜಾಕೆಟ್ ಬಿಚ್ಚಕ್ಕೆ ಮನ್ಸು ಬರ್ತಿಲ್ಲ, ಅಷ್ಟು ಚಳಿ ಇದೆ. ಹಾಂ ಹೌದು.
ಚಳಿ ಮತ್ತೆ ಅದಮ್ಮೆ ಫುಲ್ ಇದೆ ಚಳಿ ಆ್ಯಕ್ಚುಲಿ. ನಮ್ಮ ವ್ಯೂ ಪಾಯಿಂಟ್ ಅಲ್ಲಿ ಇರೋದು ಆ್ಯಕ್ಚುಲ್ ವ್ಯೂ ಪಾಯಿಂಟು.
ಹಾಂ
ಇಲ್ಲಿ ಈ ಪಾಯಿಂಟ್ ಯಾವುದು ಫೇಮಸ್ ಗೊತ್ತಾ ಇದು?
ಯಾಕ?
ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಫುಲ್ಲು ಮಾಡ್ತಾರಂತೆ ಇಲ್ಲಿ.
ಹಾಂ ಓ
ನಿನಗೆ ಎಲ್ಲ ಗೂಗಲಲ್ಲಿ ಇದರ ಜಾಸ್ತಿ ಪಿಕ್ ಕಾಣಿಸುತ್ತೆ ಆ್ಯಕ್ಚುಲಿ.
ಹೌದು ಕಣೆ, ಎಲ್ಲೋ ನೋಡ್ದಂಗೆ ಅನಿಸ್ತೈತೆ.
ಹ್ಞೂ ಬಟ್ ಇಷ್ಟೊಂದು ಕ್ರೌಡ್ ಇದ್ದರೆ ಕಷ್ಟ ಅಲ್ಲ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸೆವೆನ್ ಸೆವೆನ್ ತರ್ಟಿ ಏಯ್ಟಿಗೆ ಬಂದರೆ ಏನೋ ಚಾನ್ಸ್ ಇರುತ್ತೆ.
ಹೌದು ಹೌದು. ಅಲ್ಲ ಕಿರಣ್, ಸ್ಮೆಲ್ ನೋಡಿ. ಇಲ್ಲಿ ಬುಡಾಪೆಸ್ಟ್ ಅಲ್ಲಿ ಹಾಟ್ ವೈನ್ ಫುಲ್ ಫೇಮಸ್ ಅಂತೆ. ಏನ್ Kiran, hot wine full famous ಅಂತ ಅಲ್ಲಿ?
ಹಾಂ, ಯೂಶ್ವಲಿ ಕ್ರಿಸ್ಮಸ್ ಟೈಮಲ್ಲಿ ಇವನ್ ಚೆಕ್ ರಿಪಬ್ಲಿಕ್ ಆದರೂ ಎಲ್ಲ ಕಡೆ ಒಂದ್ಸಲ ಡಿಫ್ರೆಂಟ್ ಕಲರ್ ಇರೋದು ಒಂದು ಹಾಟ್ ವೈನ್ ಬರುತ್ತೆ.
ಹ್ಮ್ ಹಾ ಹ್ಮ್ ಇಲ್ಲಿ ಯಾವ್ದು ತಗೊಂತೀರಾ ಈಗ ನೀವು?
ಸೊ ಅದು ನನಗೂ ಗೊತ್ತಿಲ್ಲ, ಬರೀ ಹಾಟ್ ವೈನ್ ಅಂತಿದೆ ಅದು. ಈ ವೆದರಿಗೆ ಮತ್ತೆ ಹಾಟ್ ಹಾಟ್ ಕುಡಿದ್ರೆ ಚೆನ್ನಾಗಲ್ಲ, ಅದಕ್ಕೋಸ್ಕರನೇ.
ಏನ್ ಮೈ ಬೆಚ್ಚಗಾಗುತ್ತಂತ ಕುಡಿದ್ರೆ ಇದು?
ಮೈ ಬೆಚ್ಚಗೆ ಅಂತಲ್ಲ, ಹಾಟ್ ಇವಾಗ ಹಾಟ್ ಕಾಫಿ ಕುಡಿದ್ರೆ ಹೆಂಗಿರುತ್ತೆ ಹಂಗೆ ಇರುತ್ತೆ ಅಷ್ಟೇ.
ಹಾ ಹಾ ಹಾ
ಬಟ್ ಏನೋ ನೋಡೋಣ ಅಂತ ಇಲ್ಲಿ ಯಾವ ಥರ ಇದೆ ಟೇಸ್ಟು.
ಇದೆಷ್ಟು ರೂಪಾಯಿ ಅಂತೆ ಬರ್ದವ್ರ ಏನಾರು?
ಇದಾ ಟೂ ತೌಸಂಡ್ ಹಂಗೇರಿಯನ್ ಫೋರ್ ಏಟ್.
ನೋಡ್ರಪ್ಪ, ಮತ್ತಲ್ಲೇ ಎರಡು ಸಾವಿರ ಕುಡಿಯಪ್ಪ. ಹೆಂಗೈತೆ? ಹೊಗೆ ಬರ್ತೈತೆ ಅಲ್ವಾ? ನೋಡು, ಕಾಫಿ ಟೀ ಹೊಗೆ ಬರ್ತಲ್ಲ ಹಂಗೆ ಬರ್ತೈತೆ.
ಹಾಂ, ಹಾಟ್ ಹಾಟ್ ವೈನ್ ಅಂದರೆ ಮತ್ತೆ ಬಿಸಿ ಬರಲಾರ್ದು ಏನು ಬರುತ್ತೆ ಆಮೆ?
ಹ್ಮ್
ಯಪ್ಪ, ಈ ಚಳಿಗೆ ಅದೇ ಹೇಳಿದ್ನಲ್ಲ ಮೇ, ಕ್ರಿಸ್ಮಸ್ ಟೈಮ್ಗೆ ಈ ಹಾಟ್ ವೈನು ಆಮೇಲೆ ಬೇರೆ ಬೇರೆ ಕಲರ್ ಬಿಯರ್ಸು ಆ ಥರ ಸಿಗುತ್ತೆ ಆ್ಯಕ್ಚುಲಿ.
ರೆಡ್ ಕಲರ್ ಐತಲ್ಲ ಕಿರಣ್ ಇದು. ಹ್ಮ್ ಹ್ಮ್ ಹ್ಮ್
ಸೊ ಇದು ಎದರಿಂದ ಮಾಡಿದರೆ ಗೊತ್ತಿಲ್ಲ, ಬಟ್ ಈ ಇಷ್ಟು ಕೋಲ್ಡ್ ವೆದರ್ಗೆ ಇದು ಬೇಕಾಗುತ್ತೆ.
ಹ್ಮ್ ಆಗ ಕೊಡಿ.
ಚೆನ್ನಾಗಿದೆ,
ಕೈನಾ?
ತುಂಬ ಕಹಿ ಇದೆ.
ಬಾ, ಇಷ್ಟ ಆಯ್ತಾ?
ಏನೋ ಈ ವೆದರ್ಗೆ ಏನು ಕುಡಿದ್ರೂ ಪರವಾಗಿಲ್ಲ, ಬಟ್ ಏನೋ ಒಂದು ಟೆನ್ನಿಗೆ ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಕೊಡ್ಬೋದು.
ಹ್ಮ್ ಓಕೆ.
ಆಮೇಲೆ
ಹಾಂ,
ಬರೀ ಫ ಒಂದೇ ಸ್ಪಾಟ್ ನೋಡಿದ್ದೀವಿ, ಅವಾಗೆ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೀಯಲ್ಲ ಮೇ.
ಈ ಚಳಿ ರೀ ನನ್ನ ಕೈಲಿ ಆಗ್ತಾ ಇಲ್ಲ ನೋಡಿ. ಇಲ್ಲಿ ಗ್ಲೌಸ್ ಎಲ್ಲ ಹಾಕೊಂಡೆ ಅಂದ್ರೂ ನನಗೆ ತಡ್ಕೊಳಕ್ ಆಗ್ತಿಲ್ಲ, ಕಾಲೆಲ್ಲ ಚಳಿ ಆಗ್ತೈತೆ. ಥರ್ಮಲ್ಲು ಹಾಕಿದ್ದೀನಿ, ಆಗ್ತಾನೆ ಇಲ್ಲ. ಊಟ ಮಾಡಬೇಕು. ಅಲ್ಲಿ ರೆಸ್ಟೋರೆಂಟಿಗೆ ಹೋದ್ ಎಲ್ಲಿ ತಿಂತೀಯ, ಅದನ್ನು ಹೊರಗಿಟ್ಟವ್ರೆ ಚಳಿಲಿ.
ಅಲ್ಲ, ಯುರೋಪಿಗೆ ಬಂದು ಆಲ್ರೆಡಿ ಎರಡು ವರ್ಷ ಆಯಿತು, ಇನ್ನೂ ಅಭ್ಯಾಸ ಆಗಿಲ್ವಾ?
ಏನಪ್ಪ ನನಗೆ ಅದೇ ಗೊತ್ತಾಗ್ತಿಲ್ಲ. ನೀನ್ ಹೆಂಗ್ ಹಿಂಗಿದೀಯಾ ಕಿರಣ್? ನಾನು ಥರ್ಮಲ್ ಎಲ್ಲ ಹಾಕೊಂಡಿದ್ದೀನಿ,
ಅಲ್ಲ, ನನಗೂ ಆಗ್ತಾಯಿದೆ ಚಳಿ, ಬಟ್ ಹಂಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಆಗ್ತಾನೆ ಇಲ್ಲ ನನ್ನ ಕೈಲಿ. ನೆನ್ನೆ ಐಸ್ ಸ್ಕೇಟಿಂಗ್ ಮಾಡ್ಬೇಕು ಅನ್ಕೊಂಡ್ವಲ್ಲ, ಅದಕ್ಕೆ ಮನೆಗೆ ಬಂದು ಇವಾಗ ರೆಡಿಯಾಗಿ ಮತ್ತೆ ಹೋಗ್ತಾ ಇದ್ದೀವಿ ಐಸ್ ಸ್ಕೇಟಿಂಗ್ ಮಾಡೋಕ್ಕೆ. Kiran, are you excited?
Yeah, excited plus nervous ಎರಡೂ ಐತೆ.
ಯಾಕೆ ನರ್ವಸ್?
ಏನಮ್ಮ ಏನು ಸುಮ್ಮನೆ ಅಂದ್ಕೊಂಡೆ ಐಸ್ ಸ್ಕೇಟಿಂಗ್ ಮಾಡೋದು? ಆಮೇಲೆ ಇಷ್ಟೇ ತಿನ್ನಿರುತ್ತೆ ಅದು ಕೆಳಗಡೆ, ಸ್ಕೇಟಿಂಗ್ ಕೆಳಗಡೆ ಅಷ್ಟು ಟಫ್ ಅದು.
ಹ್ಞೂ
ಅದಕ್ಕೆ ಮತ್ತು ಫಸ್ಟ್ ಟೈಮ್ ಮಾಡಾಗ ನಮಗೇನು ಗೊತ್ತು ಹೆಂಗೆ ಮಾಡ್ಬೇಕಂತ.
ಮತ್ತೆ ಏನೇನೋ ವಿಡಿಯೋಸ್ ಎಲ್ಲ ನೋಡ್ಕೊತಾ ಇದ್ದಲ್ಲ ಇವಾಗ.
ಸೊ ಬೇಸಿಕ್ಸ್ ನೋಡಿದರೆ ಗೊತ್ತಾಗುತ್ತಲ್ಲ, ಯಾವ ರೀತಿ ನಿಲ್ಲಬೇಕು, ಎಷ್ಟು ವೈಡು, ಯಾವ ರೀತಿ ಸ್ಕೇಟ್ ಮಾಡಬೇಕು ಅಂತ, ಮೂವ್ ಫಾರ್ವರ್ಡು.
ಓಕೆ, ಅಟ್ಲೀಸ್ಟ್ ಸ್ವಲ್ಪ ಕಾನ್ಫಿಡೆನ್ಸ್ ಇದೆಯಾ, ಹೋಗ್ಲಿ ಮಾಡೋಣ ಮಾಡ್ಬೇಕಂತ?
ಕಾನ್ಫಿಡೆನ್ಸ್ ಇದೆ.
ಹಾಂ
ನಾನಂತೂ ಫಸ್ಟ್ ಸ್ಲೋನೇ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ರಿಸ್ಕ್ ತೊಗೊಳೋದು ಬೇಡ ಅಂತ, ಅದಕ್ಕೋಸ್ಕರ.
ಹೌದು, ಮೊದಲೇ ಬೇರೆ ಕಂಟ್ರಿಗೆ ಬಂದ್ವಿ. ಓಕೆ, ಬನ್ನಿ ಹೋಗೋಣ.
ಹ್ಞೂ
ಎಷ್ಟು ಜನ ಇದಾರಲ್ಲ, ಯಾವಾಗ ನೀನು ಸ್ಕೇಟಿಂಗ್ ತಗೊಳೋದು, ಯಾವಾಗ ಹೋಗೋದು?
ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ಅಂತ. ಸ್ಕೇಟ್ ನೋಡು ಹೆಂಗಿದೆ ಇದು ಶೂ.
ಹಾ.
ಇದು ಹಾಕಕ್ಕೆ ಒಂದು ಹತ್ತು ನಿಮಿಷ ಬೇಕನ್ಸುತ್ತೆ.
ಹೌದು, ಸೈಜ್ ಕರೆಕ್ಟ್ ಆಯ್ತಾ ಹಾಕಲ್ದು?
ಸೈಜ್ ಏಟ್ ಪಾಯಿಂಟ್ ಫೈವ್ ಹೇಳಿದ್ದೆ ಅವನಿಗೆ, ಅದೇ ಕೊಟ್ಟಿದ್ದಾನೆ.
ಹಾಂ
ಬಟ್ ಸ್ವಲ್ಪ ಲೂಸ್ ಇದೆ, ಬಟ್ ಓಕೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಇದು. ಈ ತರ ಮಾಡಿ, ಈ ತರ ಈ ತರ ಹಾಕಿ, ಇದು ಈ ತರ ಲಾಕ್ ಮಾಡ್ಬೇಕು.
ಹ್ಞೂ ಹಾಂ ಕಷ್ಟ ಅಲ್ಲ, ಫುಲ್ ಕಷ್ಟಪಟ್ಟು ಎಳಿಬೇಕು.
ಈ ತರ ಲಾಕ್ ಮಾಡ್ಬೇಕು, ಯಾಕಂದ್ರೆ ಫುಲ್ ಸ್ಟಡಿ ಇರ್ಬೇಕಲ್ಲ, ಲೆಗ್ ಒಳಗಡೆ ಟ್ವಿಸ್ಟ್ ಆಗ್ಬಾರ್ದು, ಇಲ್ಲಾಂದ್ರೆ ರಿಸ್ಕ್ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ನಡಿಕರ ನೋಡ್ತೀನಿ, ನಡಿ ನಡಿಕಾಗುತ್ತಾ?
ಅಂದ್ರೆ
ನಿಧಾನ.
ನೋಡ್ದ ಬಿಸ್ದು ತೆಗಿಯಮ್ಮಿ ನೀಟಾಗಿ ಹೋಗ್ಲಾ.
ಸ್ಕೇಟಿಂಗ್ ಶೂ. ಹಾ ಬಾಯ್, ಹುಷಾರು.
ಬಾಯ್ ಟ್ರೈ ಮಾಡ್ತಾನೆ ಎಲ್ಲ, ಶೂ ಎಲ್ಲ ಹಾಕೊಂಡೆ,
ಹಾ
ಆ ದೇವರಿಗೆ ಇದು ಮಾಡ್ಕೊಂಡು ಮೆಲ್ಲಕ್ಕೆ.
ಜಯ ಆಂಜನೇಯ, ಹೋಗು, ಹುಷಾರಾಗಿ ಹೋಗು.
ಅಮ್ಮಿ ಇವರೆಲ್ಲ ಎಷ್ಟು ಫಾಸ್ಟ್ ಹೋಗ್ತಿದಾರೆ ಅಮ್ಮಿ, ಹೆಂಗ್ ಹೋಗ್ಬೇಕು ಇವ್ರ ನಡುವೆ ನಾನು?
ನಿನಗೆ ಗೊತ್ತಿರಂಗ ಹೋಗು. ಅಲ್ಲಿ ನೋಡು, ಸಣ್ಣ ನೋಡು ಕರೋ ಕಿರಣ್. ಹ್ಞೂ ನಿಧಾನ.
ಓ
ಅಮ್ಮು ಭಯ ಆಗತ್ತದಮ್ಮ, ಬಂದ್ಬಿಡು ಬೇಕಿದ್ರೆ. ಅಮ್ಮ ಬೇಡ, ಅಮ್ಮ ಬಂದ್ಬಿಡು, ಅಮ್ಮ ಬೇಡ,
ಫುಲ್ ಟಫ್ ನಮ್ದು.
ಅಮ್ಮಮ್ಮ ಲೇ ಬೇಡ ಕಣೋ ಪ್ಲೀಸ್.
ಅರೆ ತಡಿ ಅಮ್ಮಿ, ಅಂಜಬೇಡ, ನೋಡೋಣ.
ಆಗ್ತಾ ಇಲ್ಲ, ಅದಕ್ಕೆ ಇವಾಗ ಬಂದು ಯೂಟ್ಯೂಬ್ ನೋಡ್ಕೊಂತವ್ರೆ ಹೆಂಗ್ ಸ್ಟಾರ್ಟ್ ಮಾಡೋದು ಏನು ಅಂತ ಅಲ್ಲ ರೀ?
ಹ್ಮ್
ಹಾಂ ಕಷ್ಟ ಇಲ್ಲ,
ತರ
ಯೂಟ್ಯೂಬಲ್ಲಿ ಕಲ್ತಿದ್ದೆಲ್ಲ ಇವಾಗ ಎಕ್ಸ್ಪೆರಿಮೆಂಟ್.
ಫಸ್ಟು ಫಸ್ಟ್ ಸ್ಟೆಪ್ಸ್ ಹಿಡಿಯಕ್ಕೆ ಕಲಿಬೇಕಮ್ಮಿ.
ಹ್ಞೂ ಹ್ಞೂ ನೋಡಿ ಹೆಂಗ್ ಮಾಡ್ತಾನೆ, ನಡಿಯಕ್ಕೆ ಬರ್ತೈತಲ್ಲ ಇವಾಗ?
ಹ್ಮ್
ಹಾಂ ಈಸಿ ಈಸಿ.
ನೋಡು ಹಿಂಗೆ ಏನನ್ನಾದ್ರೆ ಹಿಂಗಿರ್ಬೇಕು ಮತ್ತೆ.
ಹಾಂ ಫೈನಲ್ ನಡಿಯೋದು ಕಲ್ತಿದ್ಯಾ? ಹಾಂ ಇವಾಗ ನಡಿಯೋದು ಕಲ್ತಿದ್ಯಲ್ಲ ಇಷ್ಟೊತ್ತು ಟ್ರೈ ಮಾಡಿ.
ಹ್ಮ್ ಹಾ ಇವಾಗ ನಡಿಯಕ್ ಬರ್ತೈತಮ್ಮಿ, ಅದು ವಿಡಿಯೋ ನೋಡಿದ್ಮೇಲೆ.
ಹಾಂ ಹಂಗೆ ದಬ್ಬದು ದಬ್ಬದು ನೋಡು.
ಇವಾಗ ಫ ಇಲ್ಲ, ಫಸ್ಟ್ ನಡೆಯೋದೇ ಕಲಿಬೇಕಂತೆ ಇಷ್ಟು ಅಮ್ಮಿ. ಫಸ್ಟ್ ಟೈಮೇ ಇಷ್ಟು ಮಾಡೋದೇ ದೊಡ್ಡದಾಯ್ತು. ಇಲ್ಲಿ ಬಂದು ನಿಲ್ಲಕ್ಕಾಗಲ್ಲ ಇದ್ರ ಮೇಲೆ.
ಯೂಟ್ಯೂಬಿಂದ ಕಲ್ತಿರೋದು ಇವಾಗ ನಿಲ್ಲಕ್ಕೆ ನಡಿಯೋಕೆ, ನೆಕ್ಸ್ಟ್ ದಬ್ಬದ್ ಕಲಿತೀವಿ ಈಗ.
ಅದು ಹೆಂಗ್ ಹೋಗ್ಬೇಕೋ ಮುಂದಕ್ಕೆ ಗೊತ್ತಿಲ್ಲ ಅಮ್ಮಿ.
ಹಂಗೆ ದಬ್ಬು ನೋಡೋಣ ಹಂಗೆ ಅವರು ಅವ್ರು ದಬ್ತಾರ ನೋಡು, ಹಂಗೆ ಒಂಚೂರು ದಬ್ಬು.
ಇಲ್ಲ, ರಿಸ್ಕ್ ಆದದು. ಹಂಗೆ ದೊಬ್ಬೇಕಂದ್ರೆ ನನಗೆ ಇನ್ನೂ ಒಂದು ತಿಂಗಳ ಬೇಕು. ಫಸ್ಟ್ ನಡೆಯೋದು ಕಲಿಬೇಕಷ್ಟೇ.
ಹಾಂ ಈಸಿ ಈಸಿ.
Okay okay.
ಓಕೆ ಓಕೆ
ಮುಗೀತು ಅನ್ಸುತ್ತೆ ಕಿರಣ್, ಕ್ಲೋಸಿಂಗ್ ಟೈಮು.
ವಾ, ಒಂದು ಫೈವ್ ಮಿನಿಟ್ಸ್ ಟ್ರೈ ಮಾಡಿದೆ, ಒಂದು ಫೈವ್ ಸೆಕೆಂಡ್ಸ್ ಸ್ಕೇಟ್ ಮಾಡೋಕ್ಕಾಗಿಲ್ಲ. ಅಂದರೆ ಅಷ್ಟು ಟಫ್ ಇದೆ. ಅಂದರೆ ಮೂವ್ ಆಗೋದು ಮಾತ್ರ ಇನ್ನೂ ಕಷ್ಟ. ಬಟ್ ಇವ್ರ ಥರ ಮಾಡಬೇಕು ಅಲ್ಲ, ಇನ್ನೂ ಒಂದು ಟೂ ತ್ರೀ ಮಂತ್ಸಲ್ಲಿ ಇವ್ರ ಥರ ಮಾಡ್ಬೇಕಮ್ಮಿ ಕ್ಲಾಸಸ್ ಹೋಗಿ, ಅವಾಗೆ ಸಕ್ಕತ್ತಾಗಿರುತ್ತೆ ಇದು.
ನಿಲ್ಲೋದು ಕೂತ್ಕೊಳ್ಳೋದು ನೋಡ್ಕೊಂಡು ಮಾಡಕ್ಕಾಯ್ತು. ಹಾ, ಹೋದ್ರಾಯ್ತು.
ಮಜಾ ಅಂತೂ ಇದೆ, ಬಟ್ I think practice ಬೇಕು ಇದಕ್ಕೆ, ಲೆಸನ್ಸ್ ಹೋಗ್ಬೇಕು ಇದಕ್ಕೆ.